Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ರವೆ ದೋಸೆ ಮಾಡಿ ತೋರಿಸ್ತಾ ಇದ್ದೆ. ಇಲ್ಲಿ ನೀರುಳ್ಳಿ ಹಸಿಮೆಣಸು ಕೊಚ್ಚಿಟ್ಕೊಂಡಿದ್ದೆ, ಒಂಚೂರು ಬೇವಿನೆಲ್ಲ ಹಾಕಂತೆ, ಒಂಚೂರು ಶುಂಠಿ ಹಾಕಂತೆ. ನೋಡಿ ಫ್ರೆಂಡ್ಸ್, ಕಾಲು ಕಪ್ಪು ಮೈದಾ, ಮುಕ್ಕಾಲು ಕಪ್ಪು ರವೆ, ಒಂದು ಕಪ್ ಅಕ್ಕಿ ಹಿಟ್ಟು, ರುಚಿ ತಕ್ಕಷ್ಟು ಉಪ್ಪು, ಒಂಚೂರು ಮೊಸರು ಮೊಸರು ಹಾಕೊಂಬ, ಬೇಕಾದಷ್ಟು ನೀರು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್ ಹೀಗೆ ಊರಿಗೆ ಮುಂಚೆ ಹೆಚ್ಚು ನೀರು ಹಾಕೊಂಡು ಬೇಡ, ಹಿಟ್ಟಿಗೆಲ್ಲ ಹದ ಮಾಡಿ ಇಟ್ಕೊಂಡಿದ್ದೆ. ಇದನ್ನೀಗ ದೋಸೆ ಹೊಯ್ಕೊ ಫ್ರೆಂಡ್ಸ್. ಫ್ರೆಂಡ್ಸ್ ಕಲ್ಲು ಬಿಸಿ ಆಯಿತು, ಹೊಯ್ಕೊಂಬ. ಒಂಚೂರು ತುಪ್ಪ ಹಾಕೊಂಡಿದ್ದೆ, ಮುಚ್ಚಿಟ್ಬಿಡೋ ಸ್ವಲ್ಪ ಹೊತ್ತು. ಇನ್ನೊಂಚೂರು ರೋಸ್ಟ್ ಆಗಬೇಕು. ಈ ದೋಸೆ ಆಗಿದೆ ತಗೊಂಬ. ಎಷ್ಟು ರೋಸ್ಟ್ ಬಂದು ಹೈ ಕ್ಲಾಸ್ ಆಗಿದೆ. ಇದಕ್ಕೆ ಹಾಕೊಂಬ ಇನ್ನೊಂದು. ಆಗ ಜೀರಿಗೆ ಹಾಕಲಿಲ್ಲ, ಈಗ ಜೀರಿಗೆ ಸಹ ಹಾಕಂತ ಇದ್ದೆ. ಜೀರಿಗೆ ಹಾಕೊಂಡ್ರೆ ಒಳ್ಳೆ ಫ್ಲೇವರ್ ಲಾ ಒಳ್ಳೆ ಫ್ಲೇವರ್ ಬರುತ್ತೆ ಫ್ರೆಂಡ್ಸ್. ಹಾಗೆ ಇನ್ನೊಂದು ಹೊಯ್ಕೋತಾ ಇದ್ದೆ. ನೀರುಳ್ಳಿ ಹಾಕಿದ್ರಿಂದ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಕೆಲವರು ಹೋಟ್ಲಲ್ಲಿ ನೀರುಳ್ಳಿ ಹಾಕೋದಿಲ್ಲ, ನೀರುಳ್ಳಿ ಹಾಕಿದ್ರೇ ಲಾಯ್ಕ್ ಇದಕ್ಕೆ. ಮುಚ್ಚಿಡುವ ಆಗಿದೆ ಇದಕ್ಕೆ. ಹಾಂ, ಬಟಾಟೆ ಬಾಜಿ ಮಾಡಿಕೊಂಡ್ರು ಹೋಟ್ಲಲ್ಲಿ ನಮಗೆಲ್ಲ ಬಾಜಿ ಕೊಡ್ತಾರಲ್ಲ, ಮನೇಲಿ ಬಾಜಿ ಮಾಡ್ಕೊಳ್ಬೋದು. ನಾನಿವತ್ತು ತೆಂಗಿನಕಾಯಿ ಚಟ್ನಿ ಮಾಡಿದೆ, ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ನೋಡಿ, ಎಲ್ಲ ಇದೇ ಅಳತೆ ಪ್ರಕಾರ ಮಾಡಿ ಒಂದು ನಿಮಿಷಲ್ಲಿ ಅರಿಯುವ ಹಿಟ್ಟುಗಳೆಲ್ಲ ಅರಿದು ರೆಡಿ ಇಲ್ದಿದ್ರೆ ಒಂದು ನಿಮಿಷದಲ್ಲಿ ಮಾಡುವಂಥ ತಿಂಡಿ, ಮತ್ತು ರುಚಿ ಮಕ್ಕಳು ಸಹ ಇಷ್ಟಪಡುವ ತಿಂಡಿ ಇದು ರವೆ ದೋಸೆ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.